ಆದದ್ದೆಲ್ಲ ಒಳ್ಳೆಯದಕ್ಕೆ, ಆಗಲಿರುವುದು ಒಳ್ಳೆಯದಕ್ಕೆ, ಕಳೆದುಕೊಳ್ಳಲು ತಂದಿದ್ದಾದರೂ ಏನು, ನಾಶವಾಗಲು ನಾವು ಸೃಷ್ಟಿ ಮಾಡಿದ್ದಾದರೂ ಏನು, ನಿನ್ನೆ ಯಾರದೋ ಆಗಿತ್ತು, ಇಂದು ನಮ್ಮದಾಗಿದೆ. ಇದು ಜಗದ ನಿಯಮ. ಯಾವುದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಓದ್ರಿ, ಚೆನ್ನಾಗಿ ಓದ್ರಿ, ಓಲ್ಡ್ ಕ್ವಶನ್ ಪೇಪರ್ಗಳನ್ನ ರಿವಿಷನ್ ಮಾಡ್ರಿ, ಗೌರ್ಮೆಂಟ್ ಪುಸ್ತಕಗಳನ್ನು ಓದ್ಕೊಳ್ರಿ. ಆಮೇಲೆ ಅವಾಗ SMSಗಳನ್ನು ಹಾಕಬೇಡ್ರಿ, ಅದಕ್ಕಂದ್ರೆ ಭಾಳ ಮುಖ್ಯ ನನಗೆ. ಆಮೇಲೆ ನಾ ಮಾತಾಡಿದ್ದೆಲ್ಲ ಟ್ರೋಲ್ ಆಗ್ಲಕತ್ತವ. ಮೊನ್ನೆ ಅವನ ಬಂದ, ನಾ ನಂದಿನಿ ಅವ್ರಿಗೆ ಬಂದಿನಿ ಅಂತ. ಅದನ್ನ ಯಾವಲೇ ನಂದಿನಿ ಅಂದವ, ಅದನ್ನು ಎಲ್ಲ ಸ್ಟೇಟಸ್ ಹಿಡಿದು ಒಳ್ಳೆ ನನಗೆ ಹಾಕೋದು, ನೋಡಿ ಹೆಂಗ್ ರೆಡಿ ಮಾಡೀವಂತ. ಮಾಡ್ಬೇಡ್ರಪ್ಪ ಆ ಥರ. ಹಾ, ನಾ ಡ್ರೈವರ್, ಹಾ, ಅದನ್ನು ಯಾವ ನಾ ಡ್ರೈವರ್ ಅವನು ಪೊಲೀಸ್ ಆಗೋದು ಬಿಟ್ಟು ಅಂತ ನಾ ಒಳ್ಳೆ ರೆಡಿ ಮಾಡಿ ನನಗೆ ಹಾಕೋದು. ಓಕೆ, ಒಳ್ಳೇದಾಗಲಿ, ನಗನಗ್ತಾ ಬಾಳ್ರಿ. ಜೀವನ ದೊಡ್ಡದಿದೆ. ಎಕ್ಸಾಮ್ ಏನು ದೊಡ್ಡ, ಈ ಎಕ್ಸಾಮ್ ಏನೇನೋ ಪಾಸ್ ಆಗಿ ಬಂದ್ವಿ ನಾವು. 5ನೇ ತರಗತಿ ತನಕ ಶಾಲೆಗೆ ಹೋಗಿಲ್ಲ ನಾನು. ಮುಂದಿನ ದಿನಮಾನಗಳಲ್ಲಿ ಇಡೀ ದೇಶವೇ ನಿಮ್ಮನ್ನು ನೋಡ್ಬೇಕು, ಹಂಗೆ ನೀವು ಬೆಳೀತೀರಿ ಅನ್ನುವಂಥ ಆಶಾಭಾವನೆಯೊಂದಿಗೆ. ಇಲ್ಲ, ನಾವು ವೇದಿಕೆ ಮ್ಯಾಗ ಬಂದೀವಿ, ವೇದಿಕೆ ಮ್ಯಾಗ ಬಂದೀವಿ, ಅವರು ಬೆಂಕಿಯವರು. ಮುಂದಿನ ದಿನಮಾನಗಳಲ್ಲಿ ಮೊದಲು ನಾವು ಅಲ್ಲೇ ಕೂತವ್ರು, ನಿಮ್ಮ ಒಟ್ಟ ಇದು ಮಾಡ್ಕೋಬೇಡ್ರಿ ನೀವು, ನಾವು ಅಲ್ಲೇ ಕೂತವ್ರು. ಮುಂದಿನ ದಿನಮಾನಗಳಲ್ಲಿ ಇಡೀ ದೇಶವೇ ನಿಮ್ಮನ್ನು ನೋಡ್ಬೇಕು, ಹಂಗೆ ನೀವು ಬೆಳೀತೀರಿ ಅನ್ನುವಂಥ ಆಶಾಭಾವನೆಯೊಂದಿಗೆ.